ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರೂ ಸ್ವಾಗತ. ನಾವು ಮತ್ತೆ ಗಾಡಿ ಲೋಡ್ ಮಾಡೀವಿ. ಮೊನ್ನೆ 2 ದಿನ ವಸ್ತಿ ಇಷ್ಟ ನೋಡ್ರಲ್ರಿ, ಚಿಕನ್ ಮಾಡ್ಕೊಂಡಿದ್ವಿ ಅಲ್ಲಿ. ಅಲ್ಲೇ ಮತ್ತೆ ಲೋಡ್ ಆಗೈತೆ ನಮ್ಮ ಗಾಡಿ. ಜೆಕೆ ನಿಂತ್ರ ಫಲ್ಟನ್ ಹೊಂಟಿವು. ಈಗ ಗಾಡಿ ಸೆಂಟ್ರ್ ಬೋಲ್ಟ್ ಒಂದು ಕಟ್ ಆಗೈತೆ ಪಾಟ ಅದ, ಅದಕ್ಕೆ ಹಾಕೊಂಬಂದೀವಿ. ಎರಡು ಟೈರ್ ಹೊಸದು ಕೊಟ್ಟಾರ, ಅದನ್ನು ಹಾಕೊಂಬಂದೀವಿ. ಮತ್ತು ಈಗ ಇಲ್ಲಿ ಸ್ವಲ್ಪ ಮುಧೋಳ ಬೈಪಾಸ್ ಅಂತ ತರ್ಬಿದ್ದೆವು. ಸ್ವಲ್ಪ ಟೈರ್ ಫೈರ್ ಚೆಕ್ ಮಾಡ್ಕೇಸಿ ಹೋಗ್ಬೇಕಂತ. ಇಲ್ಲಿ ಐತೆ ನೋಡ್ರಿ. ನಾವು ಯಾವ ಹೊಂಟೀವಿ, ಹೋಗುನು ಅಲ್ಲಿ ಮಟ್ಟ ಹೋಗಿ ಆಮೇಲೆ ವಿಚಾರ ಮಾಡೋಣ ಅಂತ. ಇವತ್ತು ರಾತ್ರಿ ಅಂತೂ ಗಾಡಿ ಹೋಗಂಗಿಲ್ಲ, ಯಾಕಂದ್ರೆ ಒಂದು ಸ್ವಲ್ಪ 2-3 ದಿನ ಆತ್ ನಿದ್ದಿಲ್ಲ ಏನಿಲ್ಲ. ಅದಕ್ಕೆ ಸಾವಕಾಶ ಸಾವಕಾಶ ಹೋಗೋಣಂತ. ಮತ್ತು ನೋಡೋಣ ಏನೇನಾಕೈತಿ. ಆಮೇಲೆ ಅಲ್ಲಿ ಹೋಗಿ ಏನ ಮುಂದೆ ಗಾಡಿ ಎಟ್ಟದಾವು ಏನಿಲ್ಲೋ. ಮುಂದೆ ಗಾಡಿ ಮನ್ ಸೆಲ್ಫ್ ಆಗಿತ್ತಲ್ರಿ, ಹಂಗೆ ಸೆಲ್ಫ್ ಅದ ಮತ್ತೆ ಮಕ್ಕೋದಾಕೈತಿ ಪರಿಸ್ಥಿತಿ. ಅಲ್ಲೇ ಹಾಕ್ಬಿಟ್ಟಾರ, ಏನು ಮಾಡಕ್ಕೆ ಬರಲ್ಲ. ಕಂಡು ಹೋಗೋಣ ಬರ್ರಿ. ಮತ್ತೆ ಬೇರೆ ಗಾಡಿ ತೊಗೋಬೇಕಿತ್ತ. ಗಾಡಿ ಯಾವ ಅಲ್ಲಿ ಟಾಟಾ ಇದ್ದು, ಬಟ್ ಹಳೆ ಇದಕ್ಕೆ ಹಳೆ ಗಾಡಿ ಇದ್ದು, ಅದ್ರ ಸಲ ನಾವು ಅಲ್ಲೇ ಇದು ಗಾಡಿ ಕೊಡ್ರಿ ಹೋಗೊಂಬರ್ರಿ. ಮತ್ತು ನೋಡು ಏನೇನಾಕೈತೆ ಅಂತ ಕೇಸಿ. ಬೇರೆ ಹೊಳೆ ಬಂದು ಕೇಸಿ ಬೇರೆ ಗಾಡಿ ಕೊಡ್ತೀವಿ ಅಂತಂದಾರ, ಒಂದು ಹೊಸ ಗಾಡಿ ಕೊಡ್ತೀವಿ ಅಂದಾರ. ನೋಡೋನು, ಕೊಟ್ರಂದ್ರ ಚಲೋ. ನಮ್ದು ಇಲ್ಲಿಗ ಇದು ಹಳೆ ಲೈಲೇನ್ ನೋಡ್ಕೊತ ಹೋಗೋಣಂತ. ಬರ್ರಿ ಹೋಗೋಣ. ಐತ್ ನೋಡ್ರಿ ನಮ್ಮ ಲೈಲ್ಯಾಂಡ್ ಗಾಡಿ. ಲೈಲ್ಯಾಂಡ್ ಚಲೋ ಕರೆ ನಮಗಾದ್ರ ನಮಗೆ ಯಾವಾಗ್ಲೂ ಟಾಟಾ ಮ್ಯಾಗ ಮನಸ್ಸು, ಅದಕ್ಕೆ ನಮಗೆ ಯಾವಾಗೂ ಟಾಟಾನ ಗಾಡಿ ಲೈಕ್. ಬರ್ರಿ ಇನ್ನೇನು ಲೈಲ್ಯಾಂಡ್ ಇದು ಸ್ವಲ್ಪ ಘಾಟ್ ಸೆಕ್ಷನ್ದಾಗ ಗಾಡಿ ಉಪಯೋಗ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಇಂಜನ್ ಕಂಟ್ರೋಲ್ ಅಷ್ಟೊಂದು ಟಾಟಾಗತೆ ಏನಿಲ್ಲ. ನೋಡಿ ಅದ್ರ ಹೋಗೋಣಂತ ಏನೇನಾಕೈತಿ. ಈಗ ಮುಧೋಳ ಸದ್ಯದಾಗ ಬೈಪಾಸ್ ಇದೀವಿ. ನಮ್ಮ ರೊಟೇಷನ್ ಬಂದ್ಬಿಟ್ಟು ಜಮಖಂಡಿ ಮತ್ತು ಸಾವಳಗಿ, ಜತ್ತ ಹಿಂಗೆ ಹೋಗೋದೈತಿ ಪಂಢರಪುರ ಬೈಪಾಸ್ ಇಂತ್ರ. ಹೋಗೊಂಬರ್ರಿ ಏನೇನು ಆಕೈತಿ. ಸಾವಳಗಿ ಪಾವಳಗಿ ಎಲ್ಲ ಪಾಸ್ ಮಾಡ್ಕೇಸಿ ಜತ್ ರೋಡ್ಗೆ ಎಂಟ್ರಿ ಆಗೀನಿ. ಜತ್ನ ಇಲ್ಲಿಂತ್ರ 25-30 ಕಿಲೋಮೀಟ್ರ್ ಐತಿ. ಇಲ್ಲಿ ಒಂದು ಸ್ವಲ್ಪ ಚಾ ಪ್ಯಾ ಕುಡಿಬೇಕಂತ ಕೇಸಿ ತರ್ಬಿನಿ. ಬರೀ ಚಾ ಪ್ಯಾ ಕುಡೋದು ಇಲ್ಲಿಂತ್ರ ಹೋಗೋಣಂತ. ಟೈಮ್ ಆಲ್ರೆಡಿ ಈಗ 9:30 ಆಗಿ ಬಂದೈತಿ. ಅಂದ್ರೆ ರಾತ್ರಿ ಏನು ಪೂರಾ ಏನು ಹೋಗಂಗಿಲ್ಲ. ಇಲ್ಲಿ ಎಲ್ಲಾರು ಮುಂದೆ ಊಟ ಪೂಟ ಮಾಡಿ ಸೈಡ್ ಹಾಕಿ ಮಕ್ಕೋಬೇಕು. ಯಾಕಂದ್ರೆ ನಿದ್ದೆ ಬರೋದು ಈಗ ಕಣ್ಣು ಮುಚ್ಚಾತ. ಸುಮ್ಮನೆ ಚಾ ಕುಡಿದು ಹೋಗ್ಬರ್ರಿ. ಇದಂದ್ರೆ ನಮಗೆ ಉಪಯೋಗ ಇಲ್ಲ, ಐತಿ. ಇವು ನೋಡ್ರಿ, ಎರಡು ಟೈರ್ ಹೊಸ ಹಾಕೊಂಬಂದಿನಿ. ಮತ್ತು ಆಮೇಲೆ ಇಲ್ಲಿ ನೋಡ್ರಿ ಸೆಂಟ್ರ್ ಬೋಲ್ಟ್, ಇದನ್ನು ಹೊಸ ಹಾಕ್ಸ್ಕೊಂಬಂದಿನಿ. ಇವೆಲ್ಲ ಪಾಟ ಮುನ್ಸರ್ದಿದ್ದು. ಟೈರ್ ಅಂತ ಕೊಡೋದೈತೆ ಒಂದು.
ಸೊ ನೋಡ್ರಿ, ಈಗ ನಾವಂದ್ರು ಜತ್ ಎಲ್ಲ ಎಂಟ್ರಿ ಹಾಕಿ ಜಸ್ಟ್ ಜತ್ ಪಾಸ್ ಮಾಡಿ ಬಂದೀವಿ. ಜಸ್ಟ್ ಇಲ್ಲೇ ಊರಾಗ. ಓ ಓ, ಇಲ್ಲೇ ಹೊಡಿಬೇಕು, ಇಲ್ಲೇ ಹೊಡಿಬೇಕು, ಇಲ್ಲೇ ಹೊಡಿಬೇಕು, ಇಲ್ಲೇ ಹೊಡಿಬೇಕು, ಇಲ್ಲೇ ಹೊಡಿಬೇಕು, ಇಲ್ಲೇ ಹೊಡಿಬೇಕು, ಇಲ್ಲೇ ಹೊಡಿಬೇಕು. ಸೊ ನೋಡ್ರಿ, ಈಗ ಮತ್ತೆ ರೈಟ್ ನೋಡಿದೀವಿ. ಸೀದಾ ಹೋದ್ರ ಕನ್ನಡ ಹೋಗ್ತೀವಿ. ನಾವೀಗ ಸಾಂಗೋಲ, ಸಾಂಗೋಲ ಅಂದ್ರೆ ಪಂಢರಪುರ ಹಿಂಗೆ ಹೋಗ್ಬೇಕ. ಅಲ್ಲಿ ಸಾಂಗೋಲ ಇಲ್ಲಿಗಂದ್ರೆ ಪಂಢರಪುರ ಎಲ್ಲ ತರಬಿ ಮಕ್ಕೋತೀನಿ. ಟೈಮ್ ಆಲ್ರೆಡಿ 10 ಆಗಾಕ ಬಂದೈತಿ. ಯಾಕಂದ್ರೆ ಮುಂದೆ ನಾನು ನಿದ್ದೆ ಅಂದ್ರೂ ಕಂಟ್ರೋಲ್ ಆಗಂಗಿಲ್ಲ ಇವತ್ತು. ಒಂದು ನಾಲ್ಕೈದು ದಿನ ನಿದ್ದೆನೇ ಇಲ್ಲ. ನಿನ್ನ ರಾತ್ರಿನೂ 1 ಗಂಟೆ ಮಟ್ಟ ಡ್ರೈವಿಂಗ್ ಮಾಡೀನಿ. ಇಲ್ಲ, ನಿದ್ದೆ ಅಂದ್ರೆ ಒಂದು ಸ್ವಲ್ಪ ಹಾಳಾಗೈತಿ. ನೋಡೋಣ, ಈ ಗಾಡಿ ಒಳ್ಳೆ ಲೈಟ್ ಒಂದು ಸ್ವಲ್ಪ ಡಿಮ್ ಐತಿ, ಒಂದು ಲೈಟ್ ಇಲ್ಲ. ಮತ್ತು ಏನು ಕೆಲಸ ಕೊಡಂಗಿಲ್ಲ. ಮುಂದಿನ ಲೈಟ್ ಗಾಡಿ ಹಚ್ಚ ಫುಲ್ ಫೋಕಸ್ ಬಂದ್ರೆ ಬರೀ ಕಣ್ಣಿಗೆ ಕೂಗ್ತಾವ. ಏನು ಮಾಡಕ್ಕೆ ಬರಲ್ಲ. ಬೇರೆ ಗಾಡಿ ಹಚ್ಚ ಮಟ್ಟ ಹಿಂಗೆ ಹಣಿ ಬರ. ನೋಡೋಣ ಬರ್ರಿ, ಹೋಗೊಂಬರ್ರಿ ಇಲ್ಲಿಂತ್ರ. ಸೊ ನೋಡ್ರಿ, ಈಗ ಇಲ್ಲಿ ಒಂದು ರಾಜಸ್ಥಾನ ಡಾಬಾ ಐತಿ. ಇನ್ನು ಇಲ್ಲಿಂದ ಇನ್ನು ಪಂಢರಪುರ 30 ಕಿಲೋಮೀಟ್ರ್ ಇತ್ತು. ಇಲ್ಲಿ ಸೈಡಿಗೆ ತರ್ಬೀನಿ. ನಮಸ್ಕಾರ ಎಲ್ಲರಿಗೆ. ಮತ್ತು ನಮ್ಮ ಲಾಗಿಂಗ್ ಎರಡನೇ ದಿನ. ಇವತ್ತು ಮುಂಜಾನೆ ನೀನು ನೋಡ್ರಲ್ರಿ, ಅಲ್ಲೇ ಡಾಬಾದ ಅಂತ ಕರೆ ಮಕ್ಕೊಂಡಿದ್ವಿ. ಅಲ್ಲಿನ ಡಾಬಾ ಐತೆ, ಅದು ಪಂಚರ್ ಅಂಗಡಿ ಐತೆ ಅಲ್ಲಿ. ಅಲ್ಲಿ ಏನಾಗೈತೆ ಅಂದ್ರೆ ಪಂಚರ್ ಆಗೈತಿ ಮುಂಜಾನೆ ನೋಡಿದ್ರ. ಅದ್ರ ಸಂಬಂಧ ಅಲ್ಲಿ ಪಂಚರ್ ಅಂಗಡಿ ಬಂದಿತ್ತು. ಅದಕ್ಕೆ ಇಲ್ಲಿ ಚಾಲು ದಿನ ಬನ್ನಿ, ಇಲ್ಲೂ ಬಂದೈತಿ. ನೋಡು, ಗಾಡ್ಯಾಗ ಜಾಕ್ ಇಲ್ಲ, ಟಾಮಿ ಇಲ್ಲ. ಅವ್ನು ಲೆಫ್ಟ್ ಟೈರಲ್ಲಿ ಹಾಕಂತಾರ. ಒಂದು ಆಫೀಸ್ನಾಗ ಮಟ್ಟ ಅಂತ ಒಂದು ಹಿಂದ್ಗಡೆ. ಇದು ಟೈರ್ ಪಂಚರ್ ಆಗಿದ್ದ ಇಲ್ಲಿ ಹೊರಗೆ ಹಾಕಿನಿ. ಆ ಲೆಫ್ಟಿನ ಟೈರ್ ತೆಗೆದು ಇಲ್ಲಿ ಒಳಗೆ ಹಾಕ್ಯಾರ. ಈ ಟೈರ್ ಅಲ್ಲಿತ್ತ, ಆ ಟೈರ್ ಆ ಕಡೆ ಇತ್ತ, ತೆಗೆದು ಹಾಕ್ಯಾರ. ಏರ್ ಜಾಕ್ ನಿಂತ್ರನ ಮಾಡ್ಯಾರ. ಅವ್ರ ಕಡೆ ಜಾಕ್ ಇಲ್ಲ ಅದ್ರ ಸಂಬಂಧ. ನೋಡ್ರಿ, ಕಂಪ್ನಿಯಾರು ಬಿಲ್ ಕೊಡ್ತಾರಲ್ಲೋ ಅದು ಗೊತ್ತಿಲ್ಲ. ಈ ಗಾಡಿ ಒಂದು ಹವಾ ಪಟ್ನ ತುಂಬಂಗಿಲ್ಲ. ಕಾಟ ಏರಿಯದ ಗರೆ ಅಂದ್ರು ಗಾಡಿ ಮೂವ್ ಆಗವಲ್ದು. ಏನಾಗ ಡ್ಯಾಮ್ ಅದಕ್ಕೆ ಗಾಡಿ ಬರ್ತದೆ. ಇಲ್ಲೈತಲ್ರಿ, ನೀನು ಇಲ್ಲೇ ಅದೇ ಗಾಡಿದಲ್ರಿ, ಅಲ್ಲೇ ತರಿ ಮಕ್ಕೊಂಡಿದ್ವಿ. ಇಲ್ಲೇ ಪಂಚರ್ ಅಂಗಡಿ ಅಂತ ಲೆಫ್ಟ್ ಟೈರ್ ಎಕ್ಸ್ಚೇಂಜ್ ಮಾಡ್ಕೊಂಡಿವಿ. ಬರ್ರಿ ಹೋಗೋಣಂತ. ಈ ಕಡೆ ಹೋಗ್ಬೇಕು ನಾವು. ಇಲ್ಲಿ ನಿನ್ನ ಈ ಕಡೆಯಿಂದ ಬಂದೀವಿ. ಈ ಕಡೆ ಸಾಂಗೋಲ್ ಪಂಢರಪುರ. ಬರ್ರಿ, ಈ ಕಡೆ ನಾವು ಹೋಗಂಗಿಲ್ಲ, ಈ ಕಡೆ ನಾವು ಹೋಗ್ಬೇಕು. ಗಾಡಿ ಯಾವ ಯಾವ ತುಂಬೈತಿ ಈಗ. ಅಲ್ಲಿ ನೋಡ್ರಿ, ಅಲ್ಲೇ ನೀನು ಪಾರ್ಕಿಂಗ್ ಮಕ್ಕೊಂಡಿದ್ನಿ ಅಲ್ಲಿ.
ಈಗ ಫೈನಲಿ ಪಂಚರ್ ಎಲ್ಲ ತೆಗದ ಈಗ ಬಂದೀವಿ ಹೈವೇ. ಯಾವ ಅಂದ್ರೆ ಪಟ್ಟಣ ಹೈವೇ, ಸೀದಾ ಒಂದ್ ರೋಡ್ ಈಗ ಅಲ್ಲಿ ಮಟ್ಟ. ನಿನ್ ರಾತ್ರಿನ ಡ್ಯಾಟ್ ಪಾಯಿಂಟಿನ ಲೊಕೇಶನ್ ಬಂದಿತ್ತಂದ್ರ ಹೋಗಿ ಬರ್ತಿದ್ನ. ಭಾಳ ದೂರ ಇಲ್ಲಿಂದ್ರ ಬರೀ 66 ಕಿಲೋಮೀಟರ್ ಐತಿ. ಏನು ಸೀದಾ ಹೈವೇ ಟು ಹೈವೇ ಐತಿ, ಹೋಕೈತಿ ಆರಾಮ್ ಗಾಡಿ. ಏನು ಟಪ್ ಟಪ್ ಹೋಗೈತಿ ಗಾಡಿ. ಹೋಗುಂಬರ್ರಿ. ಏನು ರಾತ್ರಿ ಎಲ್ಲ ವೇಸ್ಟ್ ಆತ ಟೈಮ್ ಇಲ್ಲಿಕ್ಕ ಅಂದ್ರೆ ಗಾಡಿ ಹತ್ತೋದು ಭಾಳ ಹಚ್ತಿದ್ವಿ. ಯಾಕೆ ವೇಸ್ಟ್ ಆತಂದ್ರ ಅವ್ರ ಮಾದೇವಣ್ಣ ಸರ್, ನಾಮದೇವ್ ಸರ್ ಏನಾತಂದ್ರ ಅವ್ರ ಕಟ್ ಮಾಡಿ ಲೊಕೇಶನ್ ಹಾಕಾಕತ್ರ. ಇನ್ನೂ ಒಂದು ನನ್ನ ಗಾಡಿ ಈ ನನ್ನ ಫೋನ್ಯಾಗ ನೆಟ್ ಖಾಲಿ ಇತ್ತ, ಹಿಂಗಾಗಿ ಲೊಕೇಶನ್ ಏನು ತೋರಿಸಲಿಲ್ಲ. ಹಿಂಗಾಗಿ ಅಲ್ಲೇ ಮಕ್ಕೊಂಡ್ಬಿಟ್ನಿ. ಎಕ್ಸ್ಟ್ರಾ ಡಾಟಾ ಹಾಕೋಬೇಕಂದ್ರೆ ಡಾಟಾನು ಏನು ಫೋನ್ ಪೇ ಆಗಲಿಲ್ಲ. ಅದ್ರ ಸಂಬಂಧ ಸುಮ್ಮ ಅದೇ ಸರಿ ಮಕ್ಕೊಂಡ್ಬಿಟ್ಟಿದ್ನಿ. ಬರ್ರಿ ನಾವು ಹೋಗೋಣ. ಇಲ್ಲಿ ನೋಡ್ರಿ, ಸೀದಾ ಒಂದ ರೋಡ್. ಹಿಂಗೆ ರೋಡ್ ಇದ್ರೆ ಗಾಡಿ ಹೊಡ್ಯಾಕ ಒಟ್ಟ ಬ್ಯಾಸರ ಇಲ್ಲ. ಸೊ ನೋಡ್ರಿ, ಈಗ ಇನ್ನ ಒಂದು 5-6 ಕಿಲೋಮೀಟರ್ ಐತಿ ಫ್ಯಾಕ್ಟ್ರಿ. ಬಂದಿವಿ ಇವ್ರು ಮಾಡಕ ಸಿಮೆಂಟ್ ಒಂದು ಟಿವಿ ಅಂದ್ರೆ ಅವ್ರ ಪ್ಲಾಂಟ್ ನಿಂದ್ರ ನಡೆಸ್ತಾರ. ನಾವು ಅಲ್ಲಿ ಹೋಗಿ ಸಿಮೆಂಟ್ ಹಾಕೋದು. ನಾನು ಜಿಂದಾಲಿಂದ್ರ ಬಂದಿನಲ್ರಿ, ಇಲ್ಲಿ ಅದ. ಈಗ ಇಲ್ಲೇ ಹೊಂಟೀನಿ. ಏನು ಭಾಳ ದೂರ ಇಲ್ಲ, ಹೋಗುಂಬರ್ರಿ. ನೇನು ಅಲ್ಲಿ ಹೋಗಿ ಗಾಡಿ ಎಟ್ಟದಾವ ಏನೋ ನೋಡ್ಬೇಕು. ನೀನು ರಾತ್ರಿ ಬಂದ್ರೆ ಗಾಡಿ ಖಾಲಿ ಆಕಿತ್ತು. ಆಮೇಲೆ ನಂದು ಏನು ಮಾಡೋದು, ಟೈಮ್ ಸರಳ ಇಲ್ಲ. ಅವ್ನು ನೆಟ್ ಒಂದು ಖಾಲಿ ಹಾಕ್ಯಾಸ ಎಲ್ಲ ಸತ್ಯನಾಶ ಇರುತ್ತೆ. ಫೋನ್ಪೇನೂ ಆಗಲಿಲ್ಲ. ಇಲ್ಲಿಕ್ಕಂದ್ರೆ ನೀನು ರಾತ್ರಿನ ಬಂದು ಕ್ಯಾಶ್ ಬಂದ್ಬಿಡ್ತೀನಿ ಮಟ್ಟ. ಏನು ಭಾಳ ದೂರ ಐತ್ರಿ, 100 ಕಿಲೋಮೀಟ್ರ್ ಐತೆ. 2.5-3 ತಾಸಿನ ದಾರಿ. कितना बजे आ गया गाड़ी वो?
वो 2 दिन हो गए।
2 दिन हो गया, खाली नहीं हुआ। हमारा 4 दिन लगेगा।
सीमेंट है।
क्या हो जी, कौन सा है वो?
वो भी सीमेंट है।
हाँ।
आज देखते क्या होता है। ऑर्डर दिया तुमको? ऑर्डर दिया? ऑर्डर दिया?
हाँ। ಸೊ ನೋಡ್ರಿ, ಫೈನಲಿ ನಾವು ಬಂದೀವಿ ಅಲ್ಲಿ ಲೋಣಿ ಪ್ಯಾಂಟ್ ಅಂತ ಬಂದೀವಿ. ಮುಂಚೆ ಮುಂದೆ ಮುಂದೆ ಎರಡು ಗಾಡಿ ಅದಾವ. ಅವಾಗ ಇನ್ನ 2 ದಿನ ಆತಂತ ಗಾಡಿ ಇಲ್ಲಿ ನಿಂತಿ ನಾನು ನೋಡಿ ಹಂಗಿಲ್ಲ. ನೋಡ್ರಿ, ನಂದು ಯಾವ ಆಕೈತಿ, 4 ದಿನ ಆಕೈತಿ, 5 ದಿನ ಆಕೈತಿ, ನನಗೆ ಗೊತ್ತಿಲ್ಲ. ಚಲೋ ಐತಿ ಪ್ಲಾಂಟ. ಇವತ್ತು ಇಲ್ಲಿ ನಾಳೆ ಆಗ್ಬೋದು. ನೋಡು ಏನೇನಾಕೈತಿ. ఇంకా ಮಟ್ಟ ಈಗ ಇಲ್ಲಿ ಕ್ಯಾಂಟೀನ್ದಾಗ ಊಟ ಕೊಡ್ತಾರೆ. ಊಟ ಮಾಡಿ ಸುಮ್ಮ ಮಕ್ಕೊಂದು ಬಿಡುದು, ಏನು ಮಾಡೋದ ಬರಂಗಿಲ್ಲ. ನೋಡಿ, ನಮ್ಮ ಟೈಮ್ ಸರಿ ಇತ್ತಂದ್ರೆ ಸಾಯಂಕಾಲ ಮಟ್ಟ ಖಾಲಿ ಆದ್ರೆ ಚಲೋನ. ಮತ್ತೆ ಹೊರಗೆ ಬರ್ತೀವಿ ಊರ್ ಕಡೆ. ನೋಡು.